ಈ ಭೂಮಿಯಲ್ಲಿ ಎಲ್ಲರ ಜೀವನದಲ್ಲೂ ಸಮಸ್ಯೆ ಎಂಬುದು ಇದ್ದೇ ಇರುವುದು ಹಾಗೂ ಆ ಸಮಸ್ಯೆಗೆ ಕಾರಣವೂ ಅವರೇ ಆಗಿರುವರು. ಉತ್ತರವಿಲ್ಲದೆ ಪ್ರಶ್ನೆ ಹುಟ್ಟದು, ಪ್ರೀತಿ ಇಲ್ಲದೆ ದ್ವೇಷ ಬಾರದು, ಪರಿಹಾರವಿಲ್ಲದೆ ಸಮಸ್ಯೆ ಇರದು. ಇದನ್ನರಿತರೆ ಎಂಥದೇ ಸಂಕಷ್ಟ ಎದುರಾದರೂ ಮುಂದೆ ನಿಂತು ಜಯಿಸುವೆ ಎಂಬ ಧೈರ್ಯ ನಿಮ್ಮಲ್ಲಿ ಹುಟ್ಟುವುದು. ಯಾರಲ್ಲಿ ಛಲವೆಂಬುದು ಇರುವುದೋ ಅವನು ಮಾತ್ರ ಗುರಿಯ ತಲುಪಲು ಸಾಧ್ಯ. ಹಾಗಂತ ಛಲವೆಂಬುದು ಕೇವಲ ಒಬ್ಬನಿಗೆ ಸೀಮಿತವಲ್ಲ, ಪ್ರತಿಯೊಬ್ಬರೊಳಗೂ ಕಾಣದ ಶಕ್ತಿ ಅಡಗಿರುವುದು. ಅದನ್ನರಿತವನು ಬುದ್ಧಿವಂತನೆಂದೆನಿಸಿಕೊಳ್ಳುವನು. ನೀವು ತೋರಿಸುವ ಅತಿಯಾದ ಮೋಹ ಹಾಗೂ ಪ್ರೀತಿಯೇ ನಿಮ್ಮ ದುಃಖಕ್ಕೆ ಕಾರಣವಾಗುವುದು. ಅದನ್ನು ಬಿಟ್ಟು ಆ ತಪ್ಪಿನ ಹೊರೆಯ ಬೇರೆಯವರ ಮೇಲೆ ಹೇರಿ ಏನು ಪ್ರಯೋಜನ? ಅತಿಯಾದರೆ ಅಮೃತವೂ ವಿಷವಾಗುವುದು. ಹಾಗೆಯೇ ನಿಮ್ಮ ಪ್ರತಿಯೊಂದು ಭಾವನೆಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳಬೇಕು. ಎಲ್ಲರನ್ನೂ ಪ್ರೀತಿಸಿ ಹಾಗೂ ಎಲ್ಲರನ್ನೂ ಗೌರವದಿಂದ ನೋಡಿ. ನಿಮ್ಮ ಸುತ್ತಮುತ್ತಲೂ ಸಂತೋಷದ ವಾತಾವರಣವನ್ನು ಸೃಷ್ಟಿಸಿ. ಆಗ ಎಲ್ಲವೂ ಸುಂದರವಾಗಿಯೇ ಕಾಣುವುದು. ನೀವು ಕೊಡೋ ಪ್ರೀತಿಯು ಕೇವಲ ಒಬ್ಬರಿಗೆ ಸೀಮಿತವಾಗಿರಬಾರದು. ಆ ಪ್ರೀತಿಯನ್ನು ಎಲ್ಲರಿಗೂ ಸಮಾನಾಗಿ ಹರಡಿಸಬೇಕು. ಆಗಲೇ ನಿಮ್ಮ ಪ್ರೀತಿಗೆ ಒಂದು ತೂಕವಿರುವುದು ಹಾಗೂ ಯಾರಿಂದಲೂ ನಿಮಗೆ ನೋವು ಉಂಟಾಗದು. ಉದಾಹರಣೆಗೆ, ನೀರು ನಿಂತಲ್ಲೇ ನಿಂತರೆ ಆ ನೀರು ಉಪಯೋಗಕ್ಕೆ ಬಾರದು. ಅದೇ ನೀರು ಹರಿಯಲು ಶುರು ಮಾಡಿದರೆ ಕಲ್ಮಶಗಳೆಲ್ಲವೂ ನೀರಲ್ಲೇ ಕೊಚ್ಚಿ ಹೋಗಿ ನೀರು ಶುಭ್ರವಾಗುವುದು. ಅದಕ್ಕಾಗಿಯೇ ಹೇಳುವುದು, ಯಾವುದರ ಮೇಲೂ ಅತಿಯಾದ ಮೋಹವಾಗಲಿ ಪ್ರೀತಿಯಾಗಲಿ ಇಟ್ಟುಕೊಳ್ಳಬಾರದು. ಅದೇ ಮುಂದೆ ನಿಮ್ಮ ದುಃಖಕ್ಕೆ ಕಾರಣವಾಗುವುದು. ನೆನಪಿರಲಿ.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.